ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಮಂಡೆ ಮಾಸಿದರೆ ಮಹಾಮಜ್ಜನ ಮಾಡುವೆ, ಬಟ್ಟೆ ಮಾಸಿದರೆ ಮಡಿ ಮಡಿವಾಳಂಗಿಕ್ಕುವೆ, ಮನದ ಮೈಲಿಗೆ ಮಾಸಿದರೆ ಕೂಡಲ ಸಂಗನ ಶರಣರ ಅನುಭವ ಮಾಡುವೆ. ಇದು ಬಸವ ತತ್ವದ ಆಚರಣೆ ಐತಿ. ಬಸವ ತತ್ವ ಬೇರೆ ಅಲ್ಲ. ಮತ್ತು ನಿಮ್ಮ ಇದರ ಧರ್ಮ, ಮುಸ್ಲಿಂ ಧರ್ಮದ ಧರ್ಮನೂ ಬೇರೆ ಅಲ್ಲ. ಎರಡೂ ಒಂದೇ ಇವು. ಎರಡೂ ಒಂದೇ ಸಮಾಜ ಇಲ್ಲಿರ್ತಕ್ಕಂಥದ್ದು. ನಾಮಗಳು ಬೇರೆ ಆಗಿದ್ದಾವೆ. ಆ ನಾಮದಿಂದ ಎಲ್ಲರೂ ದೇವರನ್ನು ನೆನೆತಕ್ಕಂಥದ್ದು. ಅದು ಕುರಾನ ಪ್ರವಚನ ಅಂತಂದ್ರೆ ಬ ಬಸವ ತತ್ವ ಸರಿಸಮಾನ ಇರ್ತಕ್ಕಂಥ ಕುರಾನ. ಅಂಥ ತತ್ವ ಕುರಾನವನ್ನು ನೀವು ಪ್ರಾರಂಭ ಮಾಡ್ತೀರಂತ, ಎರಡನೇ ತಾರೀಕಿಗೆ ಪ್ರಾರಂಭ ಮಾಡ್ತೀರಂತಂದರೆ ಬಹಳ ಸಂತೋಷ. ಎಲ್ಲರೂ ಒಂದಾಗಬೇಕು. ಇವನಾರುವ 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 ಎಂದರ ಎನ್ನದಿರಿಯ, ಇವ ನಮ್ಮವ ಇವ ನಮ್ಮವ ಕೂಡಲ ಸಂಗಮ ದೇವರ ಮನೆಯ ಮಂಗನ ಎನ್ನತಕ್ಕಂಥ ಮಾತನ್ನು ಬಸವಾದಿ ಪ್ರಮಥರು ಹೇಳಿದ್ದಾರೆ. ಕುರಾನದಲ್ಲಿ ಮಕ್ಕಳ ದೇವ ದೇವರು ಅವರು ಹೇಳಿದ್ದಾರೆ. ಅದನ್ನು ಎಲ್ಲರೂ ಒಂದಾಗತಕ್ಕಂಥದ್ದನ್ನು ಈ ತಕ್ಕಂಥ ನಾವೆಲ್ಲರೂ ಒಂದಾಗಬೇಕು. ಕುರಾನ ಪ್ರವಚನ ಎಲ್ಲರೂ ಕೇಳಬೇಕು. ಈ ಕುರಾನ ಪ್ರವಚನ ಎಲ್ಲರೂ ಭಾಗಿಗಳಾಗಬೇಕು. ಭಾಗಿಗಳಾಗಿ ಕುರಾನದಲ್ಲಿ ನೀವೆಲ್ಲರೂ ಶ್ರದ್ಧೆಯಿಂದ ನಿಷ್ಠೆಯಿಂದ ಆಚರಿಸಿ ಆ ಕುರಾನ ಪ್ರವಚನಕ್ಕೆ ಅಲ್ಲನ ಇದನ್ನು ಭಕ್ತಿಯಿಂದ ಆಚರಣೆ ಮಾಡಬೇಕಂತೇಳಿ ನೀವೆಲ್ಲರೂ ಒಂದಾಗಿ ಮಾಡ್ಬೇಕಂತ ಹೇಳ್ತಿರ್ತೇನೆ.